ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ಕೋಲ್ಗೇಟ್ ಇರ್ತೈತಲ್ಲ, ಅದು ಸ್ವಲ್ಪ ಉಳ್ದಿರ್ತೈತ್ರಿ. ಅವಾಗ ಎಲ್ಲರೂ ಏನು ಮಾಡ್ತಾರೆ, ಅದಷ್ಟು ಉಳ್ದಿರ್ತೈತಲ್ಲ, ಅದನ್ನ ಎಲ್ಲಿ ಹೆಚ್ಚಿಗೆ ತಕ್ಕೋದು ಕುಂಡ್ರಪ್ಪ ಕುಂಡ್ರುದಪ್ಪ ಅಂತೇಳಿ ಒಗದು ಬಿಡ್ತಾರೆ ರೀ. ಅವಾಗ ಸಿಂಪಲ್ಲಾಗಿ ಇನ್ನೂ ಒಂದು ಎರಡು ದಿನ ಯೂಸ್ ಆಗ್ತೈತಿ ಅನ್ನುವಂಗೆ ಸಿಂಪಲ್ ಈ ಟಿಪ್ಸನ್ನು ಫಾಲೋ ಮಾಡಿರಿ. ನೋಡಿರಿ, ನಾವು ಕೈಯಿಂದನ ಈ ರೀತಿ ಹಿಂದಿಂದ ಒತ್ತಿದ್ರೆ ಅಷ್ಟು ನೀಟಾಗಿ ಬರಂಗಿಲ್ಲ. ಒಂದು ಈ ರೀತಿ ಹೇರ್ ಪಿನ್ ತೊಗೋರಿ. ಹೇರ್ ಪಿನ್ ತೊಗೊಂಡು ಈ ರೀತಿ ಹಿಂದೆ ಅದನ್ನು ಹಾಕಿ ಕೋಲ್ಗೇಟ್ ಬ್ಯಾಕ್ ಸೈಡ್ ಅದ ಹಿಂದಿನ ಸೈಡ ಕೆಳಗಿಂದ ಅಲ್ಲಿ ಹಾಕಿ ಈ ರೀತಿ ಸ್ವಲ್ಪ ಈ ರೀತಿ ಒತ್ತೋದ್ರಿಂದ ಕೋಲ್ಗೇಟ್ ಒಳಗಿನ ಏನು ಪೇಸ್ಟ್ ಉಳ್ದಿರ್ತೈತಲ್ರಿ, ಅದು ನೀಟಾಗಿ ಎಲ್ಲನೂ ಬರ್ತೈತಿ. ನೋಡ್ತಿರ್ಬೋದು. ಈ ರೀತಿ ಆದ್ಮೇಲೆ ಹಿಂದಿಂದ ಸೈಡಿಂದ ಏನೈತಿ ಅದನ್ನು ಮತ್ತೆ ನಾವು ಸುಳಿನ ಸುತ್ಕೊಂಡ್ಬಿಡ್ಬೇಕ್ರಿ. ಅಂದ್ರೆ ಸುಳಿ ಸುತ್ತದಂದ್ರೆ ಮಡಚಿ ಬಿಡಬೇಕು. ನೋಡ್ರಿ, ಈ ರೀತಿ ಮಡಚಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಇವಾಗ ಇದಕ್ಕೆ ಲಾಸ್ಟಿಗೆ ಪಿನ್ ಹಾಕಿ ಬಿಡೋಣ್ರಿ. ಅದ ಹೇರ್ ಪಿನ್ನನ್ನು ಹಾಕಿಬಿಡ್ಬೇಕು. ಸಿಂಪಲ್ ಐತಿ, ನೀಟಾಗೈತಿ. ಈ ಟಿಪ್ಸ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೀವು ಇದನ್ನು ಫಾಲೋ ಮಾಡಿರಿ. ಈ ರೀತಿ ಸ್ಟಿಕ್ ಹಾಕಬೇಕು ಅಂತ ಏನೂ ಇಲ್ಲ, ಅಂದ್ರೆ ಈ ಹೇರ್ ಪಿನ್ ಹಾಕ್ಬೇಕಂತೇನಿಲ್ಲ, ಇದನ್ನು ಬಿಡ್ಬೋದು. ಹಾಕು ಹಾಕಿದ್ರೆ ಒಳ್ಳೆಯದು, ಯಾಕಂದ್ರೆ ನಾವು ಮತ್ತೆ ಅದು ಪೇಸ್ಟ ಕೆಳಗೆ ಬರಂಗಿಲ್ಲ ಅನ್ನೋ ಕಾರಣಕ್ಕಾಗಿ ಆ ರೀತಿನ ಹಾಕೊಂಡಿರ್ತೀನಿ ಅಷ್ಟೆ. ನೋಡ್ರಿ, ಇವಾಗ ಕತ್ರಿ ನಾವು ಎಲ್ಲ ಪ್ಲಾಸ್ಟಿಕ್ ಅದು ಇದು ಕೊತ್ತಂಬರಿ ಇದು ಏನೇನೋ ಕಟ್ ಮಾಡಿ ಭಾಳ ದಿನ ಆದ್ಮೇಲೆ ಮಂಡಾಗಿ ಬಿಟ್ಟಿರ್ತೈತಲ್ಲ, ಈ ರೀತಿ ಕಟ್ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಚೂಪ್ ಆಗ್ತೈತ್ರಿ. ಇದಕ್ಕೆ ಎಕ್ಸ್ಟ್ರಾ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಶಾಂಪೂದ ಕವರ್ ಇರ್ತಾವೆ, ಇಲ್ಲ ಇದರಿಂದ ಅದು ಟ್ಯಾಬ್ಲೆಟ್ ಕವರ್ನು ಇರ್ತಾವಲ್ರಿ, ಅವೆಲ್ಲ ಕವರ್ನು ಈ ರೀತಿ ನೀಟಾಗಿ ಸಣ್ಣ ಸಣ್ಣಂಗಿ ಕಟ್ ಮಾಡ್ಕೊಂಬಿಡ್ಬೇಕು. ಈ ರೀತಿ ಟೈಮ್ ಇದ್ದಾಗೆಲ್ಲ ಹಿಂಗೆ ಕಟ್ ಮಾಡ್ಕೋತ ಬರ್ರಿ. ಈ ಪ್ಲಾಸ್ಟಿಕ್ಕನ್ನು ಹಿಂಗೆ ಕಟ್ ಮಾಡೋದ್ರಿಂದ ಕತ್ರಿ ಭಾಳ ಚೂಪ್ ಆಗ್ತೈತಿ. ಅಂದ್ರೆ ಮತ್ತು ನಾವು ಇದಕ್ಕೇ ಸಾನಿ ಮಾಡ್ಸೋರ ಕಡೆ ಹೋಗಿ ಕತ್ರಿನ ಚೂಪ್ ಮಾಡ್ಕೋ ಅವಶ್ಯಕತೆ ಇರಲ್ಲ. ಟೈಮ್ ಸಿಕ್ಕಾಗೆಲ್ಲ ಈ ರೀತಿ ಮಾಡಿರಿ, ಭಾಳ ಅಂದ್ರೆ ಭಾಳ ಉಳಿತಾಯ ಆಗ್ತೈತಿ. ನೋಡ್ತಿರ್ಬೋದು, ಭಾಳ ಶಾರ್ಪ್ ಆಗ್ತೈತಿ. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿರಿ. ಮತ್ತು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನ ನಾವು ಮಾರ್ಕೆಟ್ದಿಂದ ತೊಗೊಂಬರ್ತೀವಿ. ಆದ್ರೆ ಕೆಲವೊಬ್ರಿಗೆ ಈ ರೀತಿ ಕೆಂಪು ಉಳ್ಳಾಗಡ್ಡಿನ ಕಟ್ ಮಾಡೋದ್ರಿಂದ ಕಣ್ಣ ನೀರು ಬರ್ತಾವೆ ಅಂತಾರು, ಮತ್ತು ಸಿಪ್ಪಿ ಜಲ್ದಿ ಸುಲಿಯಂಗಿಲ್ಲಲ್ಲ, ಆ ರೀತಿ ಇರೋರಿಗೆ ಒಂದು ಸಿಂಪಲ್ ಟಿಪ್ಸನ್ನು ನಾನು ನಿಮ್ಗೆ ಶೇರ್ ಮಾಡತ್ತೀನಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೋಡ್ರಿ, ಇವಾಗ ನಾನು ಒಂದು ಉಗುರು ಬೆಚ್ಚಗಿರೋ ನೀರನ್ನು ತೊಗೊಂಡೇನ್ರಿ. ಅದು ನೋಡ್ರಿ, ನನ್ನ ಕೈ ಹಾಕಿ ತೋರ್ಸತ್ತೀನಿಲ್ಲ, ಒಂದು ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಸಾಕು, ಭಾಳ ತಂಪು ಬೇಡ, ಅಂದ್ರೆ ಭಾಳ ಸುಡು ಸುಡುನು ಬೇಡ. ಅದಕ್ಕೆ ನಾ ಇವಾಗ ಒಂದು ಮೂರು ಉಳ್ಳಾಗಡ್ಡಿನ ನಾನು ಕಟ್ ಮಾಡಿ ತೋರ್ಸತ್ತೀನಿ. ಉಳ್ಳಾಗಡ್ಡಿನ ಇದಕ್ಕೆ ಹಾಕೊಂಬಿಡ್ಬೇಕ್ರಿ. ನೋಡ್ರಿ, ಇಷ್ಟು ಹಾಕೊಂಬಿಟ್ಟು ಇದನ್ನು ಒಂದು ಮಿನಿಟ್ವರೆಗೂ ಹಿಂಗೆ ಬಿಟ್ಬಿಡುನು. ಅಡ್ಗೆ ಮಾಡೋಕ್ಕಿಂತ ಮುಂಚೆ, ಅಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡೋಕ್ಕಿಂತ ಮುಂಚೆ ಒಂದು ಮಿನಿಟ್ ಮುಂಚೆ ನಾವು ಈ ರೀತಿ ನೀರಾಗ ನೆನೆಸಿಟ್ಬಿಟ್ವಿ ಅಂದ್ರೆ ಭಾಳ ಈಸಿಯಾಗಿನ ನಾವು ಈ ಸಿಪ್ಪಿನ ತೆಕ್ಕೊಂಬಿಡ್ಬೋದು ರೀ. ನೋಡ್ತಿರ್ಬೋದು, ನಾನು ತೋರ್ಸತ್ತೀನಿಲ್ಲ, ಈಗ ಒಂದು ಮಿನಿಟ್ ಆದ್ಮೇಲೆ ತೋರ್ಸತ್ತೀನಿ. ಚಾಕುವಿನಿಂದ ಮ್ಯಾಲಿನ ತುಂಬ ಏನೈತ್ಲ ಈ ರೀತಿ ತಕ್ಕೊಂಬಿಡೋನು. ನೋಡ್ರಿ ಎಷ್ಟು ನೀಟಾಗಿ ಬರ್ತೈತಿ, ಭಾಳ ಅಂದ್ರೆ ಭಾಳ ಸುಲಭ ಐತ್ರಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ. ಮತ್ತು ಈ ರೀತಿ ನೀರ ಹಾಕಿ ನೆನೆಸಿ ಕಟ್ ಮಾಡೋದ್ರಿಂದ ಕಣ್ಣಾಗ ನೀರು ಬರಂಗಿಲ್ಲ. ಕೆಲವೊಬ್ರಿಗೆ ಕಾ ಉಳ್ಳಾಗಡ್ಡಿ ಕಾಂಟ ಅಂದ್ರೆ ಕಾಂಗ್ ಅಂತಾರಲ್ಲ, ಆ ಉಳ್ಳಾಗಡ್ಡಿ ಕಾಂಗ್ ಆಗಿ ಬರಂಗಿಲ್ಲ ಅನ್ನೋರು ಇದನ್ನು ಟಿಪ್ಸನ್ನು ಫಾಲೋ ಮಾಡಿರಿ. ಸಿಪ್ಪುನು ಜ ಸಿಪ್ಪಿನೂ ಜಲ್ದಿ ಬರ್ತೈತಿ, ಮತ್ತು ಯಾವುದೇ ಕಾರಣಕ್ಕೂ ಕಾಂಗ್ ಬರಂಗಿಲ್ಲ, ಕಣ್ಣ ನೀರನ್ನು ಬರಂಗಿಲ್ಲ. ಈಸಿಯಾಗಿನ ನಾವು ಇದು ಇದನ್ನು ಸಿಪ್ಪಿನ ತಕ್ಕೊಂಡ ಉಳ್ಳಾಗಡ್ಡಿನ ಕಟ್ ಮಾಡ್ಕೋಬೋದು ರೀ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನಾನು ಕಳ್ಸಿರೋ ನಾನು ತೋರಿಸಿರೋ ಇವೆಲ್ಲ ಟಿಪ್ಸು ನಿಮ್ಗೆ ಇಷ್ಟ ಆಗೈತೆ ಇಲ್ಲೋ ಅನ್ನೋದನ್ನು ಕಾಮೆಂಟ್ ಮಾಡಿರಿ. ನೋಡ್ತಿರ್ಬೋದು ಎಷ್ಟು ಈಸಿಯಾಗಿ ಸಿಪ್ಪಿ ಬರಾಕತೈತಲ್ಲ, ನೀವು ಟ್ರೈ ಮಾಡಿರಿ. ಜಾಸ್ತಿ ಉಳ್ಳಾಗಡ್ಡಿ ಕಟ್ ಮಾಡೋದಿತ್ತಂದ್ರೆ ಈ ಟಿಪ್ಸ್ ಫಾಲೋ ಮಾಡಿರಿ, ಇನ್ನೂ ಹೆಲ್ಪ್ ಆಗ್ತೈತಿ. ಎಷ್ಟು ನೀಟಾಗಿ ಸಿಪ್ಪಿ ಬರ್ತೈತಿ. ನಾವು ಈ ರೀತಿ ಮಾಡಲ್ಲ, ಬರೀ ಕಟ್ ಮಾಡಿ ಸಿಪ್ಪಿ ತೆಗೆದ್ರೆ ಅದು ಕರೆಕ್ಟಾಗಿ ಸಿಪ್ಪಿ ಬರಲ್ಲ. ಸಿಪ್ಪಿ ಜೊತೆ ಒಂದು ಲೇಯರ್ ಉಳ್ಳಾಗಡ್ಡಿನ ಕಟ್ ಮಾಡಿದ್ರೆ ಮಾತ್ರ ಸಿಪ್ಪಿ ಬರ್ತೈತಲ್ಲ. ಈ ರೀತಿ ಫಾಲೋ ಮಾಡಿರಿ, ಈಸಿಯಾಗಿ ಬರ್ತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.